ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಆಧಾರ್ ಕಾರ್ಡ್ ಇದ್ದವರಿಗೆ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಒಂದು ಸ್ನೇಹಿತರೆ, ನವೆಂಬರ್ 1ನೇ ತಾರೀಕಿನಿಂದ ಡಿಜಿಟಲ್ ಆಧಾರ್ ಕಾರ್ಡ್ ಆಗಿ ಬದಲಾವಣೆ ಆಗ್ತಾ ಇದೆ. ಇದೊಂದು ಎಲ್ಲ ಒಂದು ಆಧಾರ್ ಕಾರ್ಡ್ದಾರರಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಇನ್ನು ಮೇಲಿಂದ ಯಾವುದೇ ಕೆಲಸ ಮಾಡಬೇಕಾದ್ರೂ ಆಧಾರ್ ಕಾರ್ಡ್ದು ಯಾವುದೇ ಕೆಲಸ ಆಗ್ಬೋದು, ಲಿಂಕ್ ಆಗ್ಬೋದು, ಮೊಬೈಲ್ ನಂಬರ್ ಚೇಂಜ್ ಆಗ್ಬೋದು, ಹೆಸರು ಚೇಂಜ್ ಆಗ್ಬೋದು, ಅದ ನಂತರ ವಿಳಾಸ ಚೇಂಜ್ ಆಗ್ಬೋದು, ಅಥವಾ ನಿಮ್ಮ ಒಂದು ಯಾವುದಾದ್ರೂ ಲಿಂಕ್ ಮಾಡಿಸ್ಬೇಕಂದ್ರು ಪ್ಯಾನ್ ಕಾರ್ಡ್ ಲಿಂಕ್ ಆಗ್ಬೋದು, ಅದ ನಂತರ ನಿಮ್ಮ ಒಂದು ಜಾತಿ ಪ್ರಮಾಣ ಲಿಂಕ್ ಆಗ್ಬೋದು, ಅದ ನಂತರ ಪ್ಯಾನ್ ಕಾರ್ಡ್ ಲಿಂಕ್ ಆಗ್ಬೋದು. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಲಿಂಕ್ ಮಾಡ್ಬೇಕಂದ್ರೂ ಕೂಡ ನಿಮ್ಮ ಒಂದು ಮನೆಯಲ್ಲಿ ಕೂತ್ಕೊಂಡು ಮೊಬೈಲ್ನಲ್ಲಿ ಲಿಂಕ್ ಮಾಡೋದಕ್ಕೆ ಅವಕಾಶ ಕೊಡ್ತಿದ್ದಾರೆ. ಇನ್ನು ಮೇಲೆ ಆಧಾರ್ ಸೇವಾ ಕೇಂದ್ರ ಇದ್ದವ್ರಿಗೆ ಅವರ ಒಂದು ಕತೆ ಮುಗಿಯಿತು. ಆಧಾರ್ ಸೇವಾ ಕೇಂದ್ರಕ್ಕೆ ಆನ್ಲೈನ್ ಕೇಂದ್ರ ಇರ್ತಾವಲ್ಲ, ಅದೆಲ್ಲ ಬಂದ್ ಆಗುವ ಚಾನ್ಸಸ್ ಇರತ್ತೆ ನವೆಂಬರ್ 1ನೇ ತಾರೀಕಿನಿಂದ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಡಿಜಿಟಲ್ ಆಗಿ ಆಧಾರ್ ಕಾರ್ಡ್ ಬದಲಾವಣೆ ಮಾಡ್ತಿದ್ದಾರೆ ಅಂದಮೇಲೆ ಇನ್ಮೇಲೆ ಸೇವಾ ಕೇಂದ್ರಗಳೆಲ್ಲ ಮುಚ್ಚುವಂತ ಪರಿಸ್ಥಿತಿ ಬರತ್ತೆ. ಅವರು ಕೂಡ ಹೊಟ್ಟೆಗೆ ಮಣ್ಣು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈಗ ಸದ್ಯದಲ್ಲಿ ಆ ರೀತಿಯಾಗಿ ಆಗತ್ತೆ. ನವೆಂಬರ್ 1ನೇ ತಾರೀಕಿನಿಂದ ಎಲ್ಲ ಜಾರಿಗೆ ಬರ್ತಾ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಒಟ್ಟಾರೆ ಏನ್ ಹೇಳ್ಬೇಕು ಅನ್ಕೋತೀನಿ ಅಂದ್ರೆ, ಆಧಾರ್ ಕಾರ್ಡ್ ಇದ್ದವರು ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಒಂದ್ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇದೆಲ್ಲ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರ ಈಗ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಆಧಾರ್ ಕಾರ್ಡು ಡಿಜಿಟಲ್ ಆಗಿ ಬದಲಾವಣೆ ಮಾಡ್ತಾ ಇದೆ. ಹೇಗೆ ಡಿಜಿಟಲ್ ಅಂದ್ರೆ, ನಿಮ್ಮ ಒಂದು ಮೊಬೈಲ್ನಲ್ಲಿ ಒಂದು ಆ್ಯಪ್ ರಿಲೀಸ್ ಮಾಡ್ತಾರೆ. ನವೆಂಬರ್ದಿಂದ ಒಂದು ಆ್ಯಪ್ ರಿಲೀಸ್ ಆಗತ್ತೆ. ಈಗ ಆಧಾರ್ ಕಾರ್ಡು ಪಾಸ್ಬುಕ್ ಎಲ್ಲಿ ಎಲ್ಲಿ ಬೇಕಾ ತಗೊಂಡು ಹೋಗ್ತಾ ಇದ್ರಿ, ಜೆರಾಕ್ಸ್ ಕೊಡ್ತಾ ಇದ್ರಿ. ಈಗ ಹಾಗಲ್ಲ, ಒಂದು ಸ್ಕ್ಯಾನ್ ಕೊಡ್ತಾರೆ. ಅದ ನಂತರ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಹೇಳ್ತಾ ಇದ್ರೆ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು, ಪ್ಲೇಸ್ಟೋರ್ದಲ್ಲಿ ಸಿಗತ್ತೆ. ಈಗ ನವೆಂಬರ್ದಿಂದ ರಿಲೀಸ್ ಮಾಡ್ತಾರೆ. ಆ ಒಂದು ಆ್ಯಪ್ ಮುಖಾಂತರಾಗಿ ಮೊದಲಿಗೆ ಲಾಗಿನ್ ಮಾಡ್ಬೇಕಂದ್ರೆ ನಿಮ್ಮೊಂದು ತಮ್ಮೇಲೆ ಕೇಳತ್ತೆ, ಅಥವಾ ನಿಮ್ಮೊಂದು ಏನು ಕಣ್ಣುಗಳು ಇರ್ತಾವಲ್ಲ ಆ ಒಂದು ಕಣ್ಣು ಸ್ಕ್ಯಾನ್ ತಗೊಳತ್ತೆ. ಆಮೇಲೆ ಆಧಾರ್ ಕಾರ್ಡು ಆ ಒಂದು ಆ್ಯಪ್ನಲ್ಲಿ ಲಾಗಿನ್ ಆಗತ್ತೆ, ನಿಮ್ದೆಲ್ಲ ಡೀಟೇಲ್ಸ್ ಬರತ್ತೆ. ಅದ ನಂತರ ನಿಮ್ಗೆ ಏನಾದರೂ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕು ಅನ್ನಿಸ್ತಂದ್ರೆ, ಅಥವಾ ಏನಾದರೂ ಹೆಸರು ಚೇಂಜ್ ಮಾಡ್ಬೇಕು ಅನ್ನಿಸ್ತಂದ್ರೆ, ಅಥವಾ ಏನಾದರೂ ನಿಮ್ಮ ಹೆಸರು, ನಿಮ್ಮ ಒಂದು ತಂದೆ ಹೆಸರು, ತಾಯಿ ಹೆಸರು, ವಿಳಾಸ ಯಾವುದೇ ಒಂದು ಚೇಂಜ್ ಮಾಡ್ಬೇಕಂದ್ರೂ ಕೂಡ ನಿಮ್ಮೊಂದು ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು. ಅಲ್ಲೇ ಆಪ್ಷನ್ ಬರತ್ತೆ ಎಡಿಟ್ ಅಂತೇಳಿ. ನೀವು ಉದಾಹರಣೆಗೆ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕಂದ್ರೂ ಕೂಡ ಮೊಬೈಲ್ ನಂಬರ್ ಆಪ್ಷನ್ ಇರತ್ತೆ. ಅಲ್ಲಿ ಮೊಬೈಲ್ ನಂಬರ್ ಕ್ಲಿಕ್ ಮಾಡಿದ ತಕ್ಷಣ ನೀವು ಹೊಸ ಮೊಬೈಲ್ ನಂಬರು, ಹಳೆ ಮೊಬೈಲ್ ನಂಬರ್ ಹಾಕಬೇಕು. ಚೇಂಜಸ್ ಮೇಲೆ ಕೊಟ್ಟು ಅಮೌಂಟ್ ಎಷ್ಟು ಕೇಳತ್ತೆ, ಅದು ಕೊಟ್ಟ ತಕ್ಷಣ ಸಬ್ಮಿಟ್ ಮೇಲೆ ಒತ್ತಿದ್ರೆ ಮುಗೀತು. 24 ತಾಸದಲ್ಲಿ ನಿಮ್ಮೊಂದು ಲಿಂಕ್ ಆಗಿಬಿಡತ್ತೆ. ಹೀಗೆ ಮಾಡ್ತಿದ್ದಾರೆ ಈಗ ಸುಲಭವಾಗಿ ಎಲ್ಲ ಪ್ರೊಸೆಸಿಂಗ್ ಇದೆ. ಅದ ನಂತರ ಎಲ್ಲಿ ಬೇಕಾದ್ರೆ ಆಧಾರ್ ಕಾರ್ಡ್ ಕೊಡ್ಬೇಕಂದ್ರೂ ಅದೇ ರೀತಿಯಾಗಿ ಸ್ಕ್ಯಾನ್ ಇರತ್ತೆ. ಆ ಒಂದು ಸ್ಕ್ಯಾನ್ ಪಾವತಿ ಅವರಿಗೆ ಸ್ಕ್ಯಾನ್ ಕೊಟ್ಟರೆ ಮುಗೀತು. ನಿಮ್ಮೊಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಅವರೇ ಎಲ್ಲ ತಗೋತಾರೆ. ಈ ರೀತಿಯಾಗಿ ಹೊಸ ಡಿಜಿಟಲ್ ಮೂಲಕಾಗಿ ಆಧಾರ್ ಕಾರ್ಡನ್ನು ನಿರ್ಮಾಣ ಮಾಡ್ತಿದ್ದಾರೆ. ಹೊಸ ಆ್ಯಪ್ ಮೂಲಕಾಗಿ ಈಗ ಡಿಜಿಟಲ್ ಆಧಾರ್ ಕಾರ್ಡನ್ನು ಮಾಡಿಬಿಡ್ತಿದ್ದಾರೆ ನವೆಂಬರ್ 1ನೇ ತಾರೀಕಿನಿಂದ. ಇದರಿಂದ ಯಾರಿಗೆ ನಷ್ಟ ಅಂದ್ರೆ, ಈಗ ಆಧಾರ್ ಕಾರ್ಡ್ ಸೇವಾ ಕೇಂದ್ರ ಇರುತ್ತಲ್ಲ ಅವರಿಗಂತೂ ತುಂಬಾ ನಷ್ಟ ಆಗತ್ತೆ. ಯಾರು ಹೋಗೋದಿಲ್ಲ, ಯಾರು ಬರೋದಿಲ್ಲ, ಅಲ್ಲಿ ಅಂತೂ ಮುಚ್ಚುವಂತ ಪರಿಸ್ಥಿತಿ ಬಂದರೂ ಬರ್ಬೋದು. ಅದ ನಂತರ ಈಗ ಆಧಾರ್ ಕಾರ್ಡ್ ಮೂಲಕವಾಗಿ ರೇಷನ್ ಕಾರ್ಡು, ಅದ ನಂತರ ಎಲ್ಲ ಕಾರ್ಡ್ ತೆಗಿತಿದಾರಲ್ಲ, ಅದು ಕೂಡ ಡಿಜಿಟಲ್ ಅಲ್ಲಿ ಇರತ್ತೆ. ಈಗ ಇದೊಂದು ಎಲ್ಲರಿಗೂ ಆಧಾರ್ ಕಾರ್ಡ್ ಇದ್ದವರಿಗೆ ಖುಷಿಯ ವಿಚಾರ. ಮತ್ತು ಪ್ಯಾನ್ ಕಾರ್ಡ್ ತೆಗಿಬೇಕಂದ್ರೆ ಕೂಡ ಡಿಜಿಟಲ್ದಲ್ಲೇ. ಅದ ನಂತರ ನಿಮ್ಮ ಒಂದು ಏನು ಬೇಕಾದರೂ ಒಟ್ಟು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಎಲ್ಲ ಡಿಜಿಟಲ್ ಮೊಬೈಲ್ನಲ್ಲೇ, ಈಗ ಮೊಬೈಲ್ನಲ್ಲೇ ಎಲ್ಲ ಮಾಡ್ಕೋಬೋದಾಗಿರತ್ತೆ. ಇದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ಇದರ ಬಗ್ಗೆ ಯಾವುದು ಏನು ಅಂತ ಅಂತೇಳಿ. ಮತ್ತು ಡಿಜಿಟಲ್ ಮಾಡ್ಬೇಕಂದ್ರೆ ತುಂಬ ಈಸಿ. ನಿಮ್ಮ ಒಂದು ಮೊಬೈಲ್ನಲ್ಲಿ ಆ್ಯಪ್ ಬರುತ್ತೆ, ಆ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅಥವಾ ಲಿಂಕ್ ಕೊಟ್ಟಿರ್ತಾರೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿಕೊಂಡು ನೀವು ಲಾಗಿನ್ ಮಾಡಿಕೊಂಡು ಏನು ಬೇಕಲ್ಲ ಎಲ್ಲ ಮಾಡ್ಕೋಬೋದು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ.